Hi friends, welcome to my channel. Friends, ಇವತ್ತಿನ ವ್ಲಾಗ್ನ ನಾನು ಈಗ ತಿಂಡಿ ಮಾಡ್ತಾ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತ ತಿಂಡಿ ನಾನು ದೋಸೆ ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ಇವತ್ತು ಪಲ್ಸ್ ಪೋಲಿಯೋ ಇತ್ತಲ್ಲ, ಹಂಗಾಗಿ ನಮ್ಮ ದಕ್ಷಿಣಗೆ ಬೆಳಗ್ಗೆನೆ ಪಲ್ಸ್ ಪೋಲಿಯೋ ಹಾಕ್ಸ್ಕೊಂಡು ಬಂದೆ. ಅಂದರೆ 8:30ಗೆ ಹೋಗಿದ್ದೆ, ಬೇಗನೆ ಬಂದೆ, ಜನ ಏನಿರಲಿಲ್ಲ. ನಮ್ಮ ದಕ್ಷಿಣ ಎರಡನೇವನು, ಆಮೇಲೆ ಜನ ಆಗಿಬಿಡ್ತಾರೆ ಅಂತ ಬೇಗ ಹೋಗಿ ಹಾಕ್ಸ್ಕೊಂಡು ಬಂದೆ. ಹಾಗಾಗಿ ಈಗ ಪಲ್ಯ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿ ಎಲ್ಲ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಮತ್ತು ಆಲೂಗಡ್ಡೆನೂ ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯ ಮಾಡಬೇಕು. ಹಾಂ, ಮತ್ತು ಪಲ್ಸ್ ಪೋಲಿಯೋ ಹಾಕೋದನ್ನು ತುಂಬಾ ಜನ ನೆಗ್ಲೆಕ್ಟ್ ಮಾಡ್ತೀರಾ, ಆ ಥರ ಯಾರು ಮಾಡಬೇಡಿ. ಮುಂದೆ ಫ್ಯೂಚರಲ್ಲಿ ನಮ್ಮ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತಂದರೆ ಯಾರು ತಪ್ಪಿಸ್ತೇನೆ ಪಲ್ಸ್ ಪೋಲಿಯೋನ ಹಾಕಿಸಿ. ಯಾರು ಕೂಡ ಪಲ್ಸ್ ಪೋಲಿಯೋ ಹಾಕ್ಸೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಕಿಸಿ ಹಾಕಿಸಿ ಪಲ್ಸ್ ಪೋಲಿಯೋ ಹಾಕಿಸಿ, ಓಕೆನಾ? ಇವಾಗ ಎಲ್ಲನೂ ಕೂಡ ತರಕಾರಿನೆಲ್ಲ ಹೆಚ್ಕೊಂಡ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಅಂತ. ದೋಸೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಂದರೆ ಆಲೂಗಡ್ಡೆ ಪಲ್ಯನೇ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನಾನು ಆಲೂಗಡ್ಡೆ ಪಲ್ಯಕ್ಕೆ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಇವಾಗ ನಾನು ಸ್ವಲ್ಪ ಅರಿಶಿನದ ಪುಡಿ ಹಾಗೆ ಉಪ್ಪು ಎಲ್ಲನೂ ಕೂಡ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿನ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿದರೆ ಆಲೂಗಡ್ಡೆ ಪಲ್ಯ ರೆಡಿಯಾಗುತ್ತೆ. ಫ್ರೆಂಡ್ಸ್, ಈ ವ್ಲಾಗ್ ಮಾರ್ಚ್ 3ನೇ ತಾರೀಕಿನ ವ್ಲಾಗ್. ನಾನು ಇವತ್ತು ಮಾರ್ಚ್ 17ನೇ ತಾರೀಕು ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ತುಂಬಾ ತಲೆನೋವು ಜಾಸ್ತಿ ಆಗಿತ್ತು, ಡೈಲಿ ತಲೆನೋವು ಬರ್ತಾಯಿತ್ತು. ಹಾಗಾಗಿ ಫೋನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಹಾಗಾಗಿ ಇವತ್ತು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ವಿಡಿಯೋ ತುಂಬ ಲೇಟಾಗಿ ಬಂದಿದೆ, ಸಾರಿ. ಪ್ಲೀಸ್ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಂಥದೋ ದಪ್ಪದು ಕಲ್ಲು. ಬಾ ತಿಂಡಿ ತಿನ್ನು, ಆಮೇಲೆ ಆಡುವಂತ್ರಿ ಬರ್ರಿ. ನೀ ಕೈ ಜಚ್ಕಂತೀಯ ಕಣ ಚಿರು, ಕೈ ಹೊಡ್ಕಂತಿ ಮಳೆಯ. ಯಾರು ಕೊಟ್ಟಿದ್ ಮಳೆನ?
ಸಿಕ್ತು ಮಣ್ಣೊಳಗೆ.
ಏನ?
ಸಿಡ್ಡಿ ಮೀನೆಲ್ಲ ಯಾರು ತಿಂತಾರೆ ಅಂದ್ರೆ ಸಗಣಿ ತಿಂತಾರ ಅಂತಿರೋದ.
ಅಲ್ಲ, ಸಿಗಡಿ ಮೀನು.
ಸಿಗಡಿ ಮೀನು.
ಎಲ್ಲೈತೆ ಸಿಗಡಿ ಮೀನು?
ಯಾರು ತಿಂತಾರೆ ಅಂತ ನಾವೇ ತಿಂತಾ ಇರ್ಲಿಲ್ಲ.
ಅಯ್ಯೋ ಅಯ್ಯೋ, ಒಂದ್ ದಿವಸನೂ ತಿಂದಿಲ್ವಾ? ತಿಂತೀಯಾ? ತಿನ್ನಲ್ಲ.
ಮಳೆ ಇಷ್ಟ ನಂಗೆ.
ಹಾಂ, ಮೊಲ ತಿಂತೀಯಾ?
ಮಲ ಮಲ
ಅಯ್ಯೋ ಥೂ, ಯಾವಾಗ ತಿಂದಿದ್ದಪ್ಪ ಮೊಲನ? ಹ್ಞೂ, ಮೊಲ ಯಾವಾಗ ತಿಂದಿದ್ದು?
ಬಂದಿತ್ತು ಕಣಪ್ಪ.
ಮೊಲ ಯಾವಾಗ ತಿಂದಿದ್ದೆ?
ಬಂದೆ ಕರೆಂಟ್ ಇವನಿಗೆ.
ನಾವು ಆಗ್ಲೇ ಹಾಕ್ಸ್ಕೊಬಂದು.
ಎಲ್ಲರೂ
ಅಲ್ಲಿ ತೋರಿಸು.
ನನಗೂ ಹಚ್ಚಿದ್ದಾರೆ.
ಉಗುರು ಬಣ್ಣನದು. ಹ್ಞೂ, ಇಲ್ಲಿ ಹಂಗೆ ತೋರ್ಸಿರ್ ಕಾಣಲ್ಲ ಹಿಂಗೆ. ಇಲ್ಲಿ ಪೋಲಿಯೋ ಹಾಕ್ಸಿರೋದು. ಏನು?
ಅಮ್ಮ, ಬರ್ಡೇ ತೋರ್ಸು. ದೋಸೆ ಮಾಡ್ತಾ ಇದ್ದೀವಿ.
ದೋಸೆ ಮಾಡ್ತಿದ್ದೀವಿ. ಟನ್ ಏನು ದೋಸೆ ಹಿಟ್ಟಿನಲ್ಲಿ ಈ ಥರ ಮರ ದೋಸೆ, ಚಿಕ್ಕ ಚಿಕ್ಕ ದೋಸೆ ಹಾಕಿದಾಳಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ನಮ್ಮ ದಕ್ಷಂಗೆ ಈ ಥರ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಅವ್ನು ಕೇಳ್ತಾ ಇದ್ದ, ಅಮ್ಮ ಚಿತ್ರಗಳನ್ನು ಮಾಡಿಕೊಡು, ಕೋಳಿ ಮಾಡಿಕೊಡು, ಕುರಿ ಮಾಡಿಕೊಡು ಅಂತ. ನಾನು ಅಷ್ಟೆಲ್ಲ ಮಾಡೋಷ್ಟು ಟೈಮ್ ಇಲ್ಲ ಅಂತ ಸಿಂಪಲ್ಲಾಗಿ ಒಂದು ಮರ ಹಾಕಿಬಿಟ್ಟು ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕ ಪುಟಾಣಿ ದೋಸೆ ಹಾಕ್ಕೊಟ್ಟಿದ್ದೀನಿ. ಈ ಥರ ಮಾಡಿಕೊಟ್ರೆ ಎಲ್ಲನೂ ಕೂಡ ಇಷ್ಟಪಟ್ಟು ಖಾಲಿ ಮಾಡ್ತಾನೆ. ಹಾಗಾಗಿ ದೋಸೆ ಮಾಡಿದಾಗೆಲ್ಲ ಅವನಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿ ತಿಂತಾನೆ ಅಂತ ಅವ್ನು ಕೇಳಿದಾಗ ಈ ಥರ ಮಾಡಿಕೊಡ್ತಾ ಇರ್ತೀನಿ. ಇವಾಗ ದಕ್ಷಂಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ. ಅವನು ಕೂಡ ಹೊರಗಡೆ ತಿಂತಾ ಕೂತಿದ್ದಾನೆ. ಹೊರಗಡೆ ಅಂದರೆ ಹಾಲಲ್ಲಿ. ಹಾಗೆಯೇ ನಾನು ಇವಾಗ ತಿಂಡಿ ತಿನ್ನೋದಕ್ಕೆ ಅಂತ 2 ದೋಸೆ, ಹಾಗೆಯೇ ಆಲೂಗಡ್ಡೆ ಪಲ್ಯ, ಸ್ವಲ್ಪ ಕಾಫಿ, ಹಾಗೆ ಅಂಬ್ಲಿ ಮಾಡಿದ್ದೆ. ಬಿಸಿ ಇತ್ತು, ಹಾಗಾಗಿ ತಣ್ಣಗಾಗಲಿ ಅಂತ ಒಂದು ಪ್ಲೇಟಿಗೆ ಹಾಕಿ ಇಟ್ಟಿದ್ದೀನಿ. ನಾನು ಕೂಡ ಇವಾಗ ತಿಂಡಿನ ತಿನ್ನಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ಐಸ್ ಕ್ರೀಮ್ ತಿಂತಾ ಕೂತಿದ್ದಾನೆ. ಅವ್ರ ಪಪ್ಪನ ಜೊತೆ ಐಸ್ ಕ್ರೀಮ್ ಬೇಕು ಬೇಕು ಅಂತ ತರಿಸ್ಕೊಂಡು ಇವಾಗಿನ ಟೈಮ್ 10 ಗಂಟೆ. ಇವಾಗ ತಾನೇ ತಿಂಡಿ ತಿಂದು ಐಸ್ ಕ್ರೀಮ್ ಬೇಕು ಅಂತ ಅವನೇ ಫ್ರಿಜ್ಜಿಂದ ತಗೊಂಡು ತಿಂತಾ ಕೂತಿದ್ದಾನೆ ನೋಡಿ. ಚೆನ್ನಾಗೈತೇನೋ? ಹೆಂಗೈತೆ? ದಕ್ಷು, ಹೆಂಗೈತೆ ಐಸ್ ಕ್ರೀಮ್? ನನಗೆ ಕೊಡಲ್ವಾ? ಫ್ರೆಂಡ್ಸ್, ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಐಬ್ರೋ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಐಬ್ರೋ ಮಾಡ್ಕೊಳ್ಬೇಕು ಅಂತ. ಸೋಂಬೇರಿತನನೇನೋ ಆಗ ಅಂದ್ಕೊಳ್ತೀನಿ, ಹಾಗೆಯೇ ಸುಮ್ಮನಾಗ್ತೀನಿ. ಹಾಗಾಗಿ ಇವತ್ತು ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಇವತ್ತು ಐಬ್ರೋ ಮಾಡ್ಕೊಳ್ಳೇಬೇಕು ಅಂತ. ಹಾಗಾಗಿ ಸ್ವಲ್ಪ ಪೌಡರ್ನ ಹಚ್ಕೊಳ್ತಾ ಇದ್ದೀನಿ. ಪೌಡರ್ನ ಹಚ್ಕೊಂಡು ಐಬ್ರೋ ಮಾಡ್ಕೊಳ್ಳೋದ್ರಿಂದ ಅಷ್ಟು ಐಬ್ರೋ ಮಾಡಿದಾಗ ಸ್ವಲ್ಪ ಉರಿ ಅಂತ ಅನಿಸುತ್ತಲ್ಲ, ಪೌಡ್ರ್ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅಷ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಮನೆಯಲ್ಲೇ ಇರುವಂಥ ಪೌಡರ್ನ ಹಾಕ್ಕೊಂಡು ಈಗ ಐಬ್ರೋ ಮಾಡ್ಕೊಳ್ತೀನಿ. ಆಮೇಲೆ ತೋರಿಸ್ತೀನಿ. ಈಗ ಐಬ್ರೋ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಕಾಣ್ತಾ ಇದ್ದೀನಿ, ಆಮೇಲೆ ಐಬ್ರೋ ಮಾಡಾದಮೇಲೆ ಇನ್ನೇ ಯಾವ ಥರ ಕಾಣ್ತೀನಿ ಅಂತ ಮುಂದೆ ತೋರಿಸ್ತೀನಿ. ಬನ್ನಿ ಪಟ ಪಟ ಅಂತ ಈಗ ಐಬ್ರೋ ಮಾಡ್ಕೊಳ್ಳೋಣ.
ಐಬ್ರೋಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಬೆಳೆದಿದ್ದಾಗಲೇ ಅವಾಗವಾಗಲೇ ಮಾಡ್ಕೊಳ್ತಾ ಇದ್ದರೆ ಬೇಗನೆ ಮಾಡ್ಕೊಳ್ಬೋದು. ನಾನು ಈಗ ಸುಮಾರು ದಿನ ಆಯಿತು ಐಬ್ರೋ ಮಾಡಿಕೊಂಡೇ ಇಲ್ಲ, ಫುಲ್ಲು ಬೆಳೆದ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಫೈನಲಿ ಐಬ್ರೋ ಮಾಡ್ಕೊಂಡಿದ್ದಾದಮೇಲೆ ತೋರಿಸ್ತಾ ಇದ್ದೀನಿ. ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ತಕ್ಕ ಮಟ್ಟಿಗೆ ಮಾಡ್ಕೊಂಡಿದ್ದೀನಿ, ಅಷ್ಟು ಕ್ಲಿಯರಾಗಿ ಏನು ಬರೋದಿಲ್ಲ, ಅಂದರೆ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಮಾಡ್ಕೊಳ್ತೀನಿ. ಯಾವುದೇ ಪಾರ್ಲರ್ಗೆ ಹೋಗೋದೇನೇ ಬೇಡ, ಮನೆಯಲ್ಲೇ ಈ ಥರ ನೀವು ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಬೋದು. ದಾರದಲ್ಲಿ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತಂದರೆ ಇನ್ನೇನು ಚಿಮಟ ಅಂತ ಬರುತ್ತೆ, ಅದರಿಂದ ಸಹಾಯದಿಂದ
ಏನ್ ಕೆಲ್ಸ?
ಅಕ್ಕಿ ಕೆಲಸ.
ಕೂಡ ಮಾಡ್ಕೊಳ್ಬಹುದು.
ಏನ್ ಕೆಲ್ಸ?
ಈ ಕೆಲಸ.
ಏನ್ ಕೆಲ್ಸ ಅದು?
ಅಕ್ಕಿ ಕೆಲಸ.
ಹಾಸಿಗೆ ಕೆಲ್ಸ.
ಎಷ್ಟು ಮೀನುಗಳು!
ಮೀನವು.
ಜಾಗಲ್ವೇ ಇದೆ ಮೀನೇನು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಿನ್ನೆ ರವೆ ಉಂಡೆ ಮಾಡಿದ್ದೆ, ಇನ್ನೂ ಇಷ್ಟು ಉಳ್ಕೊಂಡಿದ್ದಾವೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಸ್ವೀಟ್ ಅಂದರೆ ನನಗೆ ತುಂಬಾ ಇಷ್ಟ. ಹಾಗೆ ನಮ್ಮ ಯಜಮಾನ್ರು ಬಂದರು ಕೆಲಸದಿಂದ, ಸಂತೆಗೆ ಹೋಗಿದ್ದರು. ಸಂತೆಯಲ್ಲಿ ಏನೂ ತರೋದು ಜಾಸ್ತಿ ಇರಲಿಲ್ಲ, ಆಲೂಗಡ್ಡೆ, ವೀಳ್ಯದೆಲೆ ಹಾಗೆ ಕಡಲೆಪುರಿ ತಂದಿದ್ದಾರೆ. ನನಗಿಷ್ಟ ಅಂತ ಜಿಲೇಬಿನೂ ಕೂಡ ತಂದಿದ್ದಾರೆ. ಈಗ ಅವರು ತೋಟಕ್ಕೆ ಹೋಗಿದ್ದಾರೆ. ಆಮೇಲೆ ದಕ್ಷು ಮಲಗಿದ್ದ ಎದ್ದು ಆಚೆ ಆಟ ಆಡ್ತಾ ಇದ್ದಾನೆ ನೋಡಿ ಇಲ್ಲಿ. ಅವನು ಅವನ ಫ್ರೆಂಡ್ ಇಬ್ಬರು ಆಟ ಆಡ್ತಾ ಇದ್ದಾರೆ. ಹಾಗೆ ನಮ್ಮ ಯಜಮಾನ್ರು ಸ್ನಾನ ಮಾಡ್ತಾರೆ, ನೀರಿಗೆ ಉರಿ ಹಾಕಬೇಕು. ಟೈಮ್ ಆಗಲೇ 4:45 ಆಯಿತು. ನಮ್ಮ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು, ಕಸ ಗುಡಿಸ್ಬೇಕು, ಪಾತ್ರೆ ತೊಳ್ಕೊಬೇಕು, ಪಾತ್ರೆ ತೊಳೆದಿರೋವಿದ್ದಾವೆ ಅವನ್ನೆಲ್ಲ ಜೋಡಿಸ್ಕೋಬೇಕು. ಫ್ರೆಂಡ್ಸ್, ಇವಾಗ ಸಂಜೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಬ್ಲಿ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಮಾಡಿದ್ದ ಅಂಬ್ಲಿ ಮಧ್ಯಾಹ್ನ ಖಾಲಿಯಾಗಿತ್ತು. ಹಾಗೆಯೇ ಸ್ವಲ್ಪ ಅನ್ನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಾಡಿದ್ದನ್ನು ಹಾಗೆ ಉಳ್ಕೊಂಡಿತ್ತು, ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಅನ್ನ ಮಾಡ್ತಾಯಿದ್ದೀನಿ, ದಕ್ಷಂಗಾಗುತ್ತೆ ಅಂತ. ಹಾಗೆಯೇ ಆಮ್ಲೆಟ್ ಮಾಡು ಅಂತ ಹೇಳಿದರು ನಮ್ಮ ಯಜಮಾನ್ರು. ಹಾಗಾಗಿ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಈಗ ಆಮ್ಲೆಟ್ ಕೂಡ ಮಾಡಬೇಕು. ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.